ಹಾಯ್ ಹಲೋ, ನಾನು ನಿಮ್ಮನೆ ಮಗ ಭೂತರಾಜು ಅವ್ರ ಮೇಲ್ಕುಂಟೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತ ಅಂದರೆ, ಪಶು ಆಸ್ಪತ್ರೆಯಲ್ಲಿ ನೆಲ ಹಾಸಿಗೆ ಅಂದರೆ ಹಸುಗಳ ಕೆಳಗಡೆ ಹಾಕುವಂತಹ ಮ್ಯಾಟನ್ನು ಕೊಡಲು ಅರ್ಜಿ ಹಾಕಬೇಕು. ಹಾಗೂ ಚಾಪ್ ಕಟರ್, ಮೇವು ಕತ್ತರಿಸುವ ಯಂತ್ರಕ್ಕೆ ಅರ್ಜಿ ಹಾಕಬಹುದು. ಆ ಅರ್ಜಿಗಳನ್ನು ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಶು ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ಎಲ್ಲ ಹಳ್ಳಿ ಹಳ್ಳಿಯ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು, ಪಶುಸಂಗೋಪನೆ ಮಾಡ್ತಕ್ಕಂಥ ರೈತರು ಎಲ್ಲರೂ ಪಶು ಆಸ್ಪತ್ರೆಯಲ್ಲಿ ಅರ್ಜಿ ಸಲ್ಲಿಸ್ಬೋದು. ದಯವಿಟ್ಟು ಇದರ ಉಪಯೋಗವನ್ನು ಪಡ್ಕೊಳ್ಳಿ. Aadhaar card, ration card, bank pass ಪುಸ್ತಕವನ್ನು ಕೊಟ್ಟು ಅರ್ಜಿ ಸಲ್ಲಿಸಿ ನಿಮಗೆ ಬೇಕಾದಂಥ ನೆಲ ಹಾಸಿಗೆ ಹಾಗೂ ಚಾಪ್ ಕಟರನ್ನು ತಗೋಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಪಶು ಆಸ್ಪತ್ರೆಯ ಪಶುವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯತಕ್ಕದ್ದು.